ಆಷಾಢದ ತಣ್ಣನೆ ಗಾಳಿಯಲ್ಲಿ ಭೂಮಿ ದಾಟಿ ಗಾಳಿಪಟಗಳು ಪತಂಗದಂತೆ ಹಾರಾಡಿದ್ವು. ಬಣ್ಣ ಬಣ್ಣದ ಚಿತ್ತಾರದಲ್ಲಿ ಮೂಡಿದ ಪಟಗಳನ್ನ ಹಿಡಿದು ಸಿಲಿಕಾನ್ ಸಿಟಿ ಮಂದಿ ಫುಲ್ ಖುಷಾದ್ರು. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಪುನೀತ್ ಬಾನೆತ್ತರದಲ್ಲಿ ರಾರಾಜಿಸುತ್ತಿದ್ದಾರೆ. ಕ್ರೀಡಾ ಲೋಕದ ತಾರೆಯರ ಫೋಟೋ ಹಾರಾಡ್ತಿದೆ. ಬಾನಂಗಳದಲ್ಲಿ ವಿವಿಧ ಗಾಳಿಪಟಗಳು ಚಿತ್ತಾರ ಮೂಡಿಸಿವೆ. ನಗರದ GKVK ಗ್ರೌಂಡ್ನಲ್ಲಿ ಆಷಾಢ ಮಾಸ ಪ್ರಯುಕ್ತ ರಾಜ್ಯ ಮಟ್ಟದ ಗಾಳಿಪಟ ಸ್ಪರ್ಧೆ ಆಯೋಜಿಸಲಾಗಿತ್ತು. ಕರ್ನಾಟಕ ಜಾನಪದ ಪರಿಷತ್ ವತಿಯಿಂದ ಏರ್ಪಡಿಸಿದ್ದ ಸ್ಪರ್ಧೆಯಲ್ಲಿ ಭಿನ್ನ ವಿಭಿನ್ನ ಬೃಹತ್ ಗಾಳಿಪಟಗಳು ಹಾರಾಡಿದ್ವು. ರಾಜ್ಯ ಮಾತ್ರವಲ್ಲದೆ ದೇಶ ವಿದೇಶಗಳ 40 ತಂಡದ ಸದಸ್ಯರು ಸ್ಪರ್ಧೆಯಲ್ಲಿ ಭಾಗವಹಿಸಿ ಮುಗಿಲೆತ್ತರಕ್ಕೆ ಗಾಳಿಪಟ ಹಾರಿಸಿದ್ರು. Bengaluru ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಗಾಳಿಪಟ ಹಾರಾಟ ಸ್ಪರ್ಧೆ ನಡೆಯಿತು. ರಾಜ್ಯದ ವಿವಿಧ ಭಾಗಗಳ ನೂರಾರು ಸ್ಪರ್ಧಿಗಳು ವಿವಿಧ ಪರಿಕಲ್ಪನೆಯಲ್ಲಿ ಪಟಗಳನ್ನ ಬಾನಂಗಳಕ್ಕೆ ಹಾರಿಸಿದ್ರು. ಚಿಣ್ಣರಿಂದ ಹಿಡಿದು ಹಿರಿಯರ ತನಕ ಎಂಜಾಯ್ ಮಾಡಿದ್ರು.
ಅದು ಗಾಳಿಪಟ ಅಂದರೆ ಸುಮ್ಮನೆ ಗಾಳಿಪಟ ಅಲ್ಲ, ಅದರಲ್ಲೊಂದು ಮೆಸೇಜ್ ಇರುತ್ತೆ. ಒಂದೊಂದರಲ್ಲಿ ಒಂದೊಂದು, ಒಂದು ಭ್ರೂಣ ಹತ್ಯೆ ಮಾಡಬೇಡಿ, ಮತ್ತು ಮರ ಉಳಿಸಿ, ನೀರು ಉಳಿಸಿ ಎಲ್ಲ ಇರುತ್ತೆ. ಆ ಥರ ನಾವು ಅದರಿಂದ ಒಂದು ಸಂದೇಶನ ನಾವು ಅರ್ಥಕೊಂಡು ಮುಂದೆ ನಡೆಯೋದೇ ಒಂದು ಗಾಳಿಪಟ ಉತ್ಸವ ಅಂತ ಮಾಡ್ತಾರೆ.
ಏನೇ ಹೇಳಿ, ವೀಕೆಂಡ್ನಲ್ಲಿ ಮಳೆಯೂ ಬಿಡುವು ಕೊಟ್ಟಿತ್ತು. ತಣ್ಣನೆ ಚಳಿ, ಬೀಸುವ ಗಾಳಿಯಲ್ಲಿ ಎಲ್ಲರೂ ಗಾಳಿಪಟ ಹಾರಿಸಿದ್ರು. ದೇವನಹಳ್ಳಿಯಿಂದ ನವೀನ್ ಜೊತೆ ಪೂರ್ಣಿಮಾ, TV9 Bengaluru.